ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿನ ಮಹಾವೀರ ಅಲ್ಪಸಂಖ್ಯಾತರ ಪತ್ತಿನ ಸಹಕಾರ ಸಂಘದ ಒಂದು ನಿರ್ದೇಶಕರ ಆಯ್ಕೆಗೆ ಚುನಾವಣೆ ನಡೆದಿತ್ತು. 8-12-2024ರಂದು ನೂತನ ನಿರ್ದೇಶಕರ ಆಯ್ಕೆಗೆ ನಡೆದಂತಹ ಒಂದು ಚುನಾವಣೆಯಲ್ಲಿ 13 ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಗೊಂಡಿದ್ದರು. ಇಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಕೂಡ ಜರುಗಿತು. ಈ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕೂಡ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಮಹಾವೀರ ಅಲ್ಪಸಂಖ್ಯಾತರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಖ್ಯಾತ ವಕೀಲರಾದಂತಹ ಮಂಜುನಾಥ್ ಜೈನ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದರೆ, ಉಪಾಧ್ಯಕ್ಷರಾಗಿ ಆರ್ ಪುಷ್ಪಾವತಿ ಗಂಡ ಆರ್ ಪಾರ್ಶ್ವನಾಥ್ ಇವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಇಂದು ಸನ್ಮಾನಿಸಿ ಗೌರವಿಸಲಾಯಿತು. ಸಮಾಜದ ಎಲ್ಲ ಮುಖಂಡರು, ನಿರ್ದೇಶಕರು, ಜೈನ ಸಮಾಜದ ಅನುಯಾಯಿಗಳು, ಸಮುದಾಯದ ಪ್ರಿಯರಾದಂತಹ ಅರವಳ್ಳಿ ವೀರಣ್ಣವರು ಕೂಡ ಈ ಒಂದು ನೂತನ ಅಧ್ಯಕ್ಷರು ಒಂದು ಉಪಾಧ್ಯಕ್ಷರ ಅವಿರೋಧ ಆಯ್ಕೆಯ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಅಧ್ಯಕ್ಷರು ಮತ್ತು ನೂತನ ಉಪಾಧ್ಯಕ್ಷರನ್ನ ಅಭಿನಂದಿಸಿದರು. ನೂತನ ನಿರ್ದೇಶಕರಾಗಿ ಜೆ ಮಂಜುನಾಥ್ ತಂದೆ ಜೆ ಜಯಕುಮಾರ್, ಆರ್ ಬೊಮ್ಮಣ್ಣ ತಂದೆ ಆರ್ ನಾಗಪ್ಪ, ಎ ಯಶೋಧರ್ ತಂದೆ ಮರೇಗೌಡ, ಎಂ ಶಾಂತರಾಜ್ ತಂದೆ ಪದ್ಮರಾಜ್ ಪದ್ಮಪ್ಪ ಮಾಗಳ, ಯಶೋಧರ್ ಗೌಡ್ ಕೂಡ ಮಾಗಳ, ಆರ್ ಬೊಮ್ಮಣ್ಣ ಹೂವಿನಡಗಲಿ, ಜಯೇಂದ್ರ ಮಂಜುನಾಥ್ ಹೂವಿನಡಗಲಿ, ಡಾಕ್ಟರ್ ಎಂ ಧರ್ಮಣ್ಣ ತಂದೆ ಭೋಜನಗೌಡರು ಹೂವಿನಡಗಲಿ, ಜೆ ವಿಜಯಕುಮಾರ್ ತಂದೆ ದಿವಂಗತ ಜೆ ನಾಗರಾಜ್ ಹೂವಿನಡಗಲಿ, ಎಚ್ ಡಿ ಅಜಿತ್ ತಂದೆ ಎಚ್ ವಿ ಧನಪಾಲ್ ಹೂವಿನಡಗಲಿ, ಆಶಾ ಪಿ ಗುಂಜಾಳ್ ಗಂಡ ಪದ್ಮರಾಜ್ ಹೂವಿನಡಗಲಿ ಗುಂಜಾಳ್, ಪ್ರಸನ್ನ ಆರ್ ತಂದೆ ಎಚ್ ಧರ್ಮಣ್ಣ ಹೂವಿನಡಗಲಿ, ವಿಪುಲ್ ಜೈನ್ ತಂದೆ ಮಂಜುನಾಥ್ ಜೆ ಹೂವಿನಡಗಲಿ, ಸುಚೇತ್ ಬಿ ಜೈನ್ ಗಂಡ ದಿವಂಗತ್ ಭರತ್ ಜೈನ್ ಹೂವಿನಡಗಲಿ, ಆರ್ ಪುಷ್ಪಾವತಿ ಉಪಾಧ್ಯಕ್ಷರು ಗಂಡ ಆರ್ ಪಾರ್ಶ್ವನಾಥ್ ಹೂವಿನಡಗಲಿ, ಮೇಘಾ ಜೈನರ್ ಗಂಡ ಭಾಗೇಶ್ ಜೆ ಹೂವಿನಡಗಲಿ. 12 ಜನ ನಿರ್ದೇಶಕರ ಆಯ್ಕೆಯನ್ನು ಅವಿರೋಧವಾಗಿ ನಡೆದಿತ್ತು. ಇಂದು ಇದರಲ್ಲಿ ಇಬ್ಬರು ಉಪಾಧ್ಯಕ್ಷರಾಗಿ ಆರ್ ಪುಷ್ಪಾವತಿ ಗಂಡ ಆರ್ ಪಾರ್ಶ್ವನಾಥ್, ಅಧ್ಯಕ್ಷರಾಗಿ ಜೆ ಮಂಜುನಾಥ್ ತಂದೆ ಜೆ ಜಯಕುಮಾರ್ ಇವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಎಲ್ಲ ನಿರ್ದೇಶಕರು ಕೂಡ ಅಭಿನಂದಿಸಿದರು. ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಯನ್ನ ಸ್ವೀಕರಿಸಿ ಮಾತನಾಡಿದಂತಹ ನೂತನ ಅಧ್ಯಕ್ಷರಾದಂತಹ ಮಂಜುನಾಥ್ ಜೈನ್ ರವರು, ನಮ್ಮ ಏನು ಒಂದು ಅಲ್ಪಸಂಖ್ಯಾತರ ಮಹಾವೀರ ಅಲ್ಪಸಂಖ್ಯಾತರ ಪತ್ತಿನ ಸಹಕಾರ ಸಂಘ ಇದೆ, ಈ ಸಂಘಕ್ಕೆ ಎಲ್ಲ ಸಮುದಾಯಗಳ ಸಹಕಾರ ಇದೆ, ಕೊಡುಗೆ ಇದೆ. ಈ ಎಲ್ಲ ಸಮುದಾಯಗಳ ಸಹಕಾರದಿಂದಲೇ ಈ ಮಟ್ಟಕ್ಕೆ ಬೆಳೆಯಿತು ಎನ್ನುವಂತಹ ಒಂದು ಆತ್ಮವಿಶ್ವಾಸದ ಮಾತುಗಳನ್ನಾಡಿದರು. ನಮ್ಮ ಸಂಘ ಇವತ್ತು ಸ್ವಂತ ಕಟ್ಟಡವನ್ನು ಹೊಂದಿದೆ, ಸಾಕಷ್ಟು ವ್ಯವಹಾರಿಕವಾಗಿಯೂ ಕೂಡ ಮುಂದುವರೆದಿದೆ. ಇಂತಹ ಒಂದು ಸಹಕಾರಕ್ಕೆ ಎಲ್ಲ ಏನು ಸಮುದಾಯದವರಿಗೆ, ನಮ್ಮ ಸಹಕಾರ ಪತ್ತಿನ ಸಹಕಾರ ಸಂಘದಲ್ಲಿ ವ್ಯವಹರಿಸುವಂತ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸುವುದಾಗಿ ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಮಾತನಾಡುವುದರ ಮೂಲಕ ಅರವಳ್ಳಿ ವೀರಣ್ಣವರು, ಶಾಂತರಾಜ್ ಅವರು, ಮೈಖಾ ಜೈನ್ ಅವರು ಸೇರಿದಂತೆ ಎಲ್ಲ ನಿರ್ದೇಶಕರು ಮಾತನಾಡುವುದರ ಮೂಲಕ ಮಂಜುನಾಥ್ ಜೈನ್ ಅವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಮಂಜುನಾಥ್ ಜೈನ್ ಅವರು ಎರಡನೇ ಬಾರಿ, ಎರಡನೇ ಅವಧಿಗೆ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. ನಮ್ಮ ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿಯು ಕೂಡ ಏನು ಒಂದು ಮಹಾವೀರ ಅಲ್ಪಸಂಖ್ಯಾತರ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದಂತಹ ಮಂಜುನಾಥ್ ಜೈನ್ ವಕೀಲರು, ಉಪಾಧ್ಯಕ್ಷರಾದಂತಹ ಆರ್ ಪುಷ್ಪಾವತಿ ಗಂಡ ಆರ್ ಪರಶುನಾಥ್ ಇವರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತದೆ.
ಇವತ್ತು ಸಭೆ ಸೇರಿರುವ, ಸಭೆಗೆ ಆಗಮಿಸಿರುವ ನಮ್ಮ ಹಿರಿಯರು ಮತ್ತು ನಮ್ಮ ಸಮಾಜದ ಹಿತೈಷಿಗಳು, ನಮ್ಮ ಮಾರ್ಗದರ್ಶಕರು ಆದಂತ ಶ್ರೀ ಅರವಳ್ಳಿ ವೀರಣ್ಣನವರೇ, ಅದೇ ರೀತಿ ಈ ಸಭೆಗೆ ಆಗಮಿಸಿರ್ತಕ್ಕಂಥ ಉಪಾಧ್ಯಕ್ಷರಾದ ಪುಷ್ಪಾವತಿ ರೇವಡಿ ಅವರೇ, ಅದೇ ರೀತಿ ನಮ್ಮ ಹಿರಿಯ ಶ್ರಾವಕರು, ಹಿರಿಯ ನಿರ್ದೇಶಕರಾದಂಥ ಡಾಕ್ಟರ್ ಧರ್ಮಣ್ಣ ಅವರೇ, ಆರ್ ಬೊಮ್ಮಣ್ಣನವರೇ, ಆರ್ ಪಾರ್ಶ್ವನಾಥ್ ಅವರೇ, ಶಾಂತರಾಜ್ ಮೇಷ್ಟ್ರೆ, ಅದೇ ರೀತಿ ನಮ್ಮ ಹಿರಿಯರು ಹಿತೈಷಿಗಳಾದಂಥ ಯಶೋಧರ ಗೌಡ್ರೆ, ನಮ್ಮ ಹಿರಿಯ ನಿರ್ದೇಶಕರಾದಂಥ ಆಶಾ ಗುಂಜಾಳ್ ಅವರೇ, ಅದೇ ರೀತಿ ನಮ್ಮ ಹಿರಿಯ ನಿರ್ದೇಶಕರಾದಂಥ ನಮ್ಮ ಅಜಿತ್ ಅವರೇ, ಅದೇ ರೀತಿ ನಮ್ಮ ಪ್ರಸನ್ನ ಅವರೇ, ಮೇಘಾ ಜೈನ್ ಅವರವರೇ, ವಿಜಯ್ ವಿಪುಲ್ ಜೈನ್ ಅವರೇ, ಅದೇ ರೀತಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮ ಸ್ನೇಹಿತರೆ, ಅದೇ ರೀತಿ ಸಿಬ್ಬಂದಿ ವರ್ಗದವರೇ, ಇವತ್ತಿನ ದಿನ ವಿಶೇಷ ಸಭೆ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲರಿಗೂ ನಾನು ಪ್ರಪ್ರಥಮವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಸಭೆಗೆ ನಾವು ಇಲ್ಲಿ ಕುಂತಿದ್ದೀವಿ ಅಂತಂದ್ರೆ ನಾವು ನಮ್ಮ ಪಿತೃಗಳನ್ನ ನಾವು ನೆನ್ಸ್ಕೋಬೇಕಾಗ್ತದೆ. ಯಾರಪ್ಪ ನಮ್ಮ ಪಿತೃಗಳು ಈ ಸಂಸ್ಥೆಗೆ ಅಂತಂದ್ರೆ ನಮ್ಮ ದಿವಂಗತ ಪದ್ಮಗೌಡರಾಗಿರ್ಲಿ, ದಿವಂಗತ ಶೇಷನಗೌಡರಾಗಿರ್ಲಿ, ದಿವಂಗತ ಭರ್ತೇಶ್ ಅವರಾಗಿರ್ಲಿ, ದಿವಂಗತ ಜೆ ನಾಗರಾಜ್ ಅವರು, ಕಾಟಪ್ನವ್ರ ನಾಗರಾಜ್ ಅವರಾಗಿರ್ಲಿ, ಅದೇ ರೀತಿ ದಿವಂಗತ ನಮ್ಮ ಗುಂಜಾಳ್ ಪದ್ಮರಾಜ್ ಅವರಾಗಿರ್ಲಿ, ಈ ಸಂಸ್ಥೆಯನ್ನು ಹುಟ್ಟು ಹಾಕಿರ್ತಕ್ಕಂಥ ನಮ್ಮ ಇವತ್ತಿನ ನಮ್ಮ ಹಿರಿಯ ನಿರ್ದೇಶಕರಾಗಿರ್ತಕ್ಕಂಥ ಆರ್ ಬೊಮ್ಮಣ್ಣನವರಾಗಿರ್ಲಿ ಅಥವಾ ನಮ್ಮ ಪರಶುನಾಥ್ ಅವರಾಗಿರ್ಲಿ, ಅದೇ ರೀತಿ ಈ ಸಂಸ್ಥೆ ಹುಟ್ಟಿಗೆ ಕಾರಣರಾಗಿರ್ತಕ್ಕಂಥ ಕಾರಣೀಭೂತರು ಮತ್ತೆ ನಮ್ಗೆ ಆ ಸಂದರ್ಭಕ್ಕೆ ಅವ್ರಿಗೆ ಪ್ರಚೋದನೆ ಮತ್ತು ಒಂದು ಉತ್ಸಾಹ ಕೊಟ್ಟಿರ್ತಕ್ಕಂಥ ನವಲೂರು ವಕೀಲರಂತ ಇದ್ರು ಅವರು BNSP ಅವ್ರು ಕೆಲಸ ಮಾಡಿದ್ದಾರೆ.
ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ,
ಅದೇ ರೀತಿ ನಮ್ಮ ಯಶೋಧರ ಗೌಡರು, ಇವ್ರನ್ನೆಲ್ಲರನ್ನು ನಾವು ಸ್ಮರಿಸಿದ್ರೆ ಮಾತ್ರ ಈ ಸಂಸ್ಥೆಗೆ ನಾವು ಕೊಡ್ತಕ್ಕಂಥ ಗೌರವ ಅದು.
ಸ್ವಲ್ಪ ಹಿಂದೆ.
ಇವ್ರ ಸಂಸ್ಥೆ ಹುಟ್ಟಾಕಿದ್ದಕ್ಕೆ ನಾವು ಇವತ್ತಿನ ದಿನ ಇಲ್ಲಿ ಕುಂತಿದೀವಿ. ಇವರು ಸಂಸ್ಥೆಗೆ ಬೆಳೆಸಿದ್ರು ಹೆಂಗ ಅನ್ನೋದು ಎಲ್ಲರಿಗೂ ಗೊತ್ತಿದ್ದಿದ್ದೇ ಐತಿ. ಇವತ್ತಿನ ದಿನ ಅವರು 15,000 ರೂಪಾಯಿ ಪ್ರತಿಯೊಬ್ಬ ನಿರ್ದೇಶಕರು ಹಾಕಿ, ಪ್ರತಿಯೊಬ್ಬರ ಆ 7 ಜನ 15,000 ಅವತ್ತಿನ ದಿನ ಬಹಳ ದೊಡ್ಡ ರೊಕ್ಕ. ಇವತ್ತಿನ ದಿನ ಅದು 15 ಲಕ್ಷ ಆಗ್ಬೋದು. ಅದು ಇವತ್ತಿನ ದಿನ ನಾವು 15 ಲಕ್ಷ ಹಾಕಿ ಒಂದು ಸಂಸ್ಥೆ ಹುಟ್ಟಾಕಂಡ್ ಬರ್ರಿ ಅಂತ ಒಬ್ರು ಜನರು ಬರಲ್ಲ, ಬೇರೆ ಸತ್ತು 15 ಲಕ್ಷ ಹಾಕಕ್ಕೆ ಹೆದರ್ತಾರ. ಅವತ್ತಿನ ದಿನ ಇವರು ಧೈರ್ಯ ಮಾಡಿ 15-15 ಸಾವಿರ ಹಾಕಿ ಪ್ರತಿ ಮನೆಗಳಿಗೆ ಹೋಗಿ, ಮನೆ ಬಾಗಿಲಿಗೆ ಹೋಗಿ ಕುಂತು ಕನ್ವಿನ್ಸ್ ಮಾಡಿ ವಿಶ್ವಾಸಪೂರ್ವಕವಾಗಿ ಅವನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು, ಯಾಕಂದ್ರೆ ಒಮ್ಮೆಲೆ ವಿಶ್ವಾಸ ಯಾರು ತೋರ್ಸಲ್ಲ, ಇವತ್ತಲ್ಲಿ ಒಂದ್ 500 ಅಂತ ಯಾರು ಕೊಡೋದಿಲ್ಲ. ಆ ಸಂದರ್ಭಕ್ಕೆ ಅಂತಾರೆಲ್ಲ ಒಂದು ಸಂಸ್ಥೆಯನ್ನು ಹುಟ್ಟಿಗೆ ಕಾರಣರಾದ್ರು. ಅವರೆಲ್ಲ ಸಂಸ್ಥೆಯನ್ನು ಬಳಸಕ್ಕೆ ಎಷ್ಟೆಲ್ಲ ಪರಿಶ್ರಮ ಪಟ್ಟಿದ್ದಾರೆ. ನಾನು ಈ ಜಾಗದ ನಾನು ಸೇವಕನಾಗಿ ಇಲ್ಲಿ ಕುಂತಿದ್ದೇನೆ ಹೊರತು ನಾನು ಇಲ್ಲಿ ಅಧ್ಯಕ್ಷ ಆಗಿ ನಾನು ಇಲ್ಲಿ ಕುಂದ್ರೋದಿಲ್ಲ. ನಾನು ಆ ಸ್ವಾರ್ಥತೆ ಇದ್ದಿದ್ದೆ ಕರವಾಗಿದ್ರೆ ನನಗೆ ಈ ಹಿಂದೆ ನನಗೆ 2-3 ಸರಿ ಅವಕಾಶಗಳು ಬಂದಿತ್ತು. ಅವತ್ತಿನ ದಿನ ನಾನು ಅಧ್ಯಕ್ಷ ಆಗ್ಲಿಲ್ಲ ನಾನು. ಯಾಕಂತಂದ್ರೆ ಭರ್ತೇಶ್ ಇರ್ಲಿ, ಅವನು ನನಗೆ ಅಣ್ಣ, ಅವ್ನು ಭರ್ತೇಶ್ ಆಗ್ಲಿ ಬಿಡು, ಸಂತೋಷ್ ಜೈನ್ ನನಗೆ ತಮ್ಮ, ಅವನು ಅಧ್ಯಕ್ಷ ಆಗ್ಲಿ ಅಂತ ಅವ್ರು ಬಿಟ್ಕೊಟ್ಟಿದ್ದ ಉದಾಹರಣೆಗಳು ನಿಮ್ ಕಣ್ಣೆದುರಿಗೆ ಐತಿ. ನಾನು ಇಲ್ಲಿ ಸೇವೆ ಮಾಡೋಕ್ಕೋಸ್ಕರ ಕುಂತಿದ್ದೇನೆ ಹೊರತು ಯಾವುದೇ ರೀತಿ ಅಧಿಕಾರ ಚಲಾಯಿಸಕ್ಕೋಸ್ಕರ ಕುಂತಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದನ್ನ ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ. ಆಮೇಲೆ ನಾನು ಈ ಜಾಗದಲ್ಲಿ ಎಷ್ಟು ದಿನ ಇರ್ತೀನಿ ಅದು ಮುಖ್ಯ ಅಲ್ಲ, ಎಷ್ಟು ದಿನದಲ್ಲಿ ನಾನು ಏನ್ ಕೆಲಸ ಮಾಡ್ತೀನಿ, ಏನ್ ಸೇವೆ ಸಲ್ಲಿಸ್ತೀನಿ, ಸಂಸ್ಥೆ ಹಿತದೃಷ್ಟಿಗಾಗ್ಲಿ ಸಮಾಜದ ಹಿತದೃಷ್ಟಿಗಾಗ್ಲಿ ನಮ್ಮ ಕಸ್ಟಮರ್ಗಳು, ನಾವು ಇಲ್ಲಿ ಸಂಸ್ಥೆ ಜೈನರು ಇರೋದು ನಾವು 40 ಮನೆ 60 ಮನೆಗೆ ಆದ್ರೂ ಕೂಡ ಈ ಸಂಸ್ಥೆಯಲ್ಲಿ ನಮ್ದು ವ್ಯವಹಾರ ವಹಿವಾಟು ಇರೋದು ಬರೀ 8%. ಇನ್ನ ನಮ್ದು 92-93% ಇತರೆ ಜನಾಂಗದ ಜೊತೆಗೆ ನಮ್ಮ ವ್ಯವಹಾರಗಳು ಅದಾವು. ಅವರೆಲ್ಲ ಹಿತಾಸಕ್ತಿಗಳನ್ನ ನಾವು ಕಾಪಾಡಬೇಕಾಗ್ತೈತಿ. ಆ ಹಿತಾಸಕ್ತಿ ಹೆಂಗೆ ಕಾಪಾಡೋದಂದ್ರೆ ಅವರೆಲ್ಲ ನಮ್ಮ ಮೇಲೆ ವಿಶ್ವಾಸ ಇಟ್ಟಿರ್ತಾರೆ. ಜೈನರು ಎಲ್ಲಿ ಮೋಸ ಮಾಡಲ್ಲ, ಜೈನರು ಅಹಿಂಸಾವಾದಿಗಳು, ಮಹಾವೀರ ಸ್ವಾಮಿ ಹೆಸರು, ಈ ಜೈನರು ಅನ್ನೋ ಒಂದು ವರ್ಡ್, ನಾವಿಲ್ಲೆಲ್ಲ ಕುಂತಿರ್ತಕ್ಕಂಥ ನಿರ್ದೇಶಕರ ಮೇಲೆ ವಿಶ್ವಾಸ ಇಟ್ಟು ಅವರೆಲ್ಲ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಟ್ರಾನ್ಸಾಕ್ಷನ್ ಮಾಡಿರ್ತಾರೆ. ಅವರೆಲ್ಲ ಹಿತಾಸಕ್ತಿ ಕಾಪಾಡೋದು ನಮ್ಮ ಮೊದಲೇ ಕರ್ತವ್ಯ ನಾವು. ಆಮೇಲೆ ಈ ಹಿಂದೆ ಏನೇ ಆಗಿತ್ತು ಅನ್ನೋದಕ್ಕಿಂತ ಮುಂದೆ ಇನ್ನು ಏನಾಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಗಮನ ಕೊಡೋಣ. ಈ ಹಿಂದೆ ನಮ್ಮಲ್ಲೇ ಸ್ವಲ್ಪ ಮನಸ್ತಾಪಗಳು ಸಹಜ. ಒಂದು ಮನೆ ಐತೆ ಅಂದ್ರೆ ಅಣ್ಣ ತಮ್ಮಗಳಿಗೆ, ಅಕ್ಕಂದರಿಗೆ, ಅಣ್ಣ ಗಂಡ ಹೆಂಡತಿಗೆ ಬರ್ತವು. ಅಂತದ್ದು ಈ ಸಂಸ್ಥೆಯಲ್ಲಿ ಬರೋದು ಅದೇನು ದೊಡ್ಡದಲ್ಲ. ನಮ್ಮ ಹಿಂದೆ ಪಿತೂರಿ ಮಾಡಿದರು ನಮ್ಮವರೇ, ಓಟ್ ಹಾಕಿದರು ನಮ್ಮವರೇ, ಈ 400 ಜನ ಚಿಲ್ಲರೆ ಏನು ಶೇರ್ದಾರ ಅವರೆಲ್ಲರೂ ನಮ್ಮವರೇ ಅನ್ನೋ ಭಾವನೆ ನನಗೈತಿ. ಅವ್ರು ಕೂಡ ಅದನ್ನೆಲ್ಲ ಉಳಿಸ್ಕೊಳ್ಳಿ ಬೆಳೆಸ್ಕೊಳ್ಳಿ ಅನ್ನೋದು ನನ್ನ ಒಂದು ಅನಿಸಿಕೆ. ಅದೇ ರೀತಿ ಈ ಸಂಸ್ಥೆಗೆ ಯಾರಾದ್ರೂ ಇನ್ನು ಮುಂದೆ ನಾನು ಈ ಅಧ್ಯಕ್ಷ ಸ್ಥಾನದಲ್ಲಿ ಇರೋವರೆಗೂ, ಈ ಒಂದು ಪೀರಿಯಡ್ ಇರ್ಬೋದು, ನಾಳೆ ಇರ್ಬೋದು, ನಾಡ್ದು ಹೋಗ್ಬೋದು, ಅದ್ರೊಳಗೆ ಯಾರಾದ್ರೂ ಪಿತೂರಿ ಮಾಡಿದ್ರೆ ಸಂಸ್ಥೆ ಮಾರಕ ಆಗ್ತತೆ ಹೊರತು ಬೇರೆ ಏನು ಆಗೋದಿಲ್ಲ, ಅನ್ಯಾಯ ಆಗ್ತದೆ ಸಂಸ್ಥೆಗೆ. ಆ ರೀತಿ ಯಾರು ಮಾಡಬಾರ್ದು, ಮುಂದೆ ಕೂಡ ಯಾರು ಮಾಡಬಾರ್ದು. ನಾವು ಈ ಜಾಗದಾಗ ಅಧ್ಯಕ್ಷರಾಗಿ ಈ ಹಿಂದೆ ಎಲ್ಲರನ್ನೂ ನೋಡಿದೀವಿ, ಪದ್ಮಗೌಡರನ್ನು ನೋಡಿದ್ವಿ, ಡಾಕ್ಟರ್ ಧರ್ಮಣ್ಣವ್ರನ್ನು ನೋಡಿದ್ವಿ, ಬೊಮ್ಮಣ್ಣವ್ರನ್ನು ನೋಡಿದ್ವಿ, ಆಮೇಲೆ ನಮ್ಮ ಗುಂಜಾಳ್ ಪದ್ಮರಾಜ್ ಅವ್ರನ್ನು ನೋಡಿದ್ವಿ, ಭರತೇಶ್ ಅವ್ರನ್ನು ನೋಡಿದ್ವಿ, ಸಂತೋಷ್ ಜೈನ್ ನೋಡಿದ್ವಿ. ಎಲ್ಲರ ಕಾಲಘಟ್ಟದಲ್ಲಿ ಅವ್ರವ್ರ ಮಟ್ಟಕ್ಕೆ ಮೀರಿ ಒಂದು ಅಭಿವೃದ್ಧಿ ಮಾಡಿದ್ದಾರೆ. ಅವರೆಲ್ಲರನ್ನೂ ನಾನು ಅಭಿನಂದಿಸ್ಬೇಕಾಗ್ತದೆ. ಇವತ್ತಿನ ದಿನ ನಾವಿಲ್ಲಿ ಕುಂತಿದೀವಲ್ಲ, ಅವರೆಲ್ಲರದ್ದು ಸಹಕಾರ, ಅವರೆಲ್ಲರೂ ಸ್ನೇಹ, ಅವರೆಲ್ಲರ ವಿಶ್ವಾಸದ ಮೇರೆಗೆ ನಾವಿಲ್ಲಿ ಕುಂತಿದೀವಿ. ಅದೇ ರೀತಿ ಮುಂದಿನ ದಿನಮಾನಗಳಲ್ಲಿ ತಾವೆಲ್ಲರೂ ನನಗೆ ಇದೇ ರೀತಿ ಸಹಕಾರ ಕೊಡ್ತೀರಿ ಅಂತ ನಾನು ಭಾವಿಸ್ತಿದ್ದೀನಿ. ಆಮೇಲೆ ನಾಳೆ ಈ ಜಾಗದಾಗ ಇಳಿದು ಹೋದ್ರು ನನಗೇನು ನೋವಿಲ್ಲ, ಯಾಕಂದ್ರೆ ಆಸೆಯಿಂದ ನಾನು ಇಲ್ಲಿ ಕುಂತಿಲ್ಲ, ನಾನು ಸೇವಾ ಮನೋಭಾವದಿಂದ ಕುಂತೀನಿ ಅಂತ ಹೇಳ್ತಾ, ಅದೇ ರೀತಿ ಈ ಸಂಸ್ಥೆಗೆ ಇನ್ನೂ ಹೆಚ್ಚಿನ ಒಂದು ಯೋಜನೆಗಳನ್ನು ಇಟ್ಕೊಂಡಿದ್ದೀನಿ. ಈಗಾಗಲೇ ನಾವು ಹಳೆ ಡೈರೆಕ್ಟರ್ಗಳ ಮುಂದೆ ಪ್ರಸ್ತಾಪನೆ ಮಾಡೀನಿ, ಇವಾಗನೂ ಪ್ರಸ್ತಾಪ ಮಾಡಿದ್ದೀನಿ. ಇವಾಗ ಕೆಲವರು ಹೇಳಿದ್ರು, ನಮ್ಮ ಶಾಂತರಾಜ್ ಮೇಷ್ಟ್ರು ಡಾಕ್ಟರ್ ಕೂಡ ಅದನ್ನು ಸ್ಮರಿಸಿದ್ರು. ಆ ರೀತಿ ನಾನು ಅಭಿವೃದ್ಧಿ ಕಾರ್ಯಗಳಲ್ಲಿ ತಮ್ಮೆಲ್ಲರೂ ನನಗೆ ಭುಜ ತಟ್ಟೋದ್ರ ಮುಖಾಂತರ ಹಾರೈಸ್ರಿ, ನಿಮ್ಮೆಲ್ಲರ ಸೇವೆ ಮಾಡಕ್ ನನಗೆ ಒಂದು ಅವಕಾಶ ಕೊಟ್ಟಿದ್ದೀರಿ, ಅದನ್ನ ನಿಸ್ವಾರ್ಥತೆಯಿಂದ ನಾನು ಮಾಡ್ತೀನಿ ಅಂತ ಹೇಳಿ ಭಗವಂತನಾಣಿಗೂ ತಮಗೆ ಮಾತು ಕೊಡ್ತೀನಿ. ಅದೇ ರೀತಿ ನಾನು ಈ ಜಾಗದಾಗ ಕುಂತ ದಿನದಿಂದ ಇವತ್ತಿನವರೆಗೂ ಅಥವಾ ಮುಂದೆ ನಾನು ಇರೋವರೆಗೂ 1 ರೂಪಾಯಿ ಫ್ರಾಡ್ ಆಗ್ಲಿ, 1 ರೂಪಾಯಿ ಕಾನೂನು ಉಲ್ಲಂಘನೆ ಆಗ್ಲಿ, 1% ಬೈಲಾ ಉಲ್ಲಂಘನೆ ಆಗ್ಲಿ, ಇದು ಯಾವುದೇ ಆಗಿದ್ದ ಕರೆವಾದ್ರೆ ಆ ಕ್ಷಣ ನಾನು ಈ ಜಾಗದಲ್ಲಿ ಕುಂದ್ರಲ್ಲ ಅಂತ ಹೇಳಿ ನಾನು ತಮ್ಮೆಲ್ಲರಿಗೂ ನಾನು ವಿಶ್ವಾಸ ನಾನು ಮೂಡಿಸ್ತೀನಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ನೀವು ಸದಾ ಇರ್ಲಿ, ನಿಮ್ಮೆಲ್ಲರ ಆಶೀರ್ವಾದ ನನಗೆ ಸದಾ ಇರ್ಲಿ. ಅದೇ ರೀತಿ ಮುಖ್ಯವಾಗಿ ನಮ್ಮ ಫೌಂಡರ್ಸ್ ಅವರೆಲ್ಲರ ಆಶೀರ್ವಾದ ನನಗಿರೋದ್ರಿಂದ ನಾನು ಇನ್ನೂ ಉನ್ನತ ಕಾರ್ಯಗಳನ್ನು ನಾನು ಮಾಡಕ್ ನನಗೆ ಒಂದು ಅವಕಾಶ ಸಿಗ್ತತಿ. ಈ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರ್ಲಿ, ಹಾರೈಸ್ರಿ ಅಂತ ಹೇಳ್ತಾ ತಮ್ಮಲ್ಲಿ ಮತ್ತೊಂದ್ಸರಿ ನಮಸ್ಕಾರ.